ನಮಸ್ತೆ ವೀಕ್ಷಕರೇ, ಆತ್ಮೀಯರೇ, ನಾನು ಮಣಿಕಂಠ ಯೋಗೋಪಾಧ್ಯಾಯ. ನನಗೆ ಸರಿಸುಮಾರು ಹದಿನೇಳನೇ ವಯಸ್ಸಿನಲ್ಲೇ ಅಸ್ತಮ ಎಂಬ ಅನಾರೋಗ್ಯ ಸಮಸ್ಯೆ ಉಂಟಾಯಿತು. ಹಲವು ಥರದ ಚಿಕಿತ್ಸೆ, ಹಲವಾರು ವೈದ್ಯರ ಸಂಪರ್ಕ ಮಾಡಿದ್ರೂ ಕೂಡ ಈ ಅಸ್ತಮ ಸಮಸ್ಯೆ ಬಗೆಹರಿಲಿಲ್ಲ. ಸುಮಾರು ನಾನು ಆರೇಳು ವರ್ಷ ಆ ಅನಾರೋಗ್ಯದ ಸಮಸ್ಯೆಯಲ್ಲೇ ತೊಳಲಾಟ ನಡೆಸ್ತಾ ಇದ್ದೆ. ಇಳಿ ವಯಸ್ಸಿನಲ್ಲೇ ಅನಾರೋಗ್ಯ ಸಮಸ್ಯೆ ಉಂಟಾದ್ರಿಂದ ಆರೋಗ್ಯ ಅದರ ಬಗ್ಗೆ ತಿಳ್ಕೊಳ್ಳೋದು, ಅದರ ಬಗ್ಗೆ ಹೆಚ್ಚಿನ ಜ್ಞಾನ ಪಡೆಯೋದು ಅಂದರೆ ತುಂಬ ಕುತೂಹಲ, ಆಸಕ್ತಿ ಕೂಡ. ಸೊ ಹೀಗೆ ಇರಬೇಕಾದ್ರೆ ಯೂಟ್ಯೂಬಲ್ಲಿ ಒಂದು ವಿಡಿಯೋದಲ್ಲಿ doctor Basavaraj sir, Basava Acu Academy ಅವ್ರದ್ದೊಂದು ವಿಡಿಯೋ ನೋಡಿದೆ. ಅದು ಒಂದು ಒಂದೂವರೆ ತಾಸಿತ್ತು. ಸಮಾಧಾನದಿಂದ ಆ ಒಂದು ವಿಡಿಯೋನ ನಾನು ನೋಡಿದೆ. ಅದು T E M ಕೋರ್ಸ್ ಅಂತ ಇತ್ತು. ಸೊ ಅದನ್ನು ಕಂಪ್ಲೀಟಾಗಿ ನೋಡಿದಾಗ ಎಂಥ ಅದ್ಭುತವಾದ ಜ್ಞಾನ ಭಂಡಾರ ಅಂತ ಹೇಳಿದ್ರೆ, ಅಂದರೆ ಆರೋಗ್ಯದ ಬಗೆಗಿನ ಜ್ಞಾನ ಭಂಡಾರ ನಮ್ಮ ಬಸವರಾಜ್ ಸರ್ ಅಂದರೆ ನನಗೂ ಅನ್ನಿಸ್ತು, ನಾವು ತಿಳ್ಕೊಂಡಿರೋದು ಸಾಸಿವೆಯಷ್ಟು, ತಿಳಿಬೇಕಾಗಿರೋದು ಬೆಟ್ಟದಷ್ಟು ಅಂತ. ಸೊ ಆ ಕೂಡಲೇ ನಾನು ಅವ್ರ ನಂಬರನ್ನ ತೆಗೆದುಕೊಂಡು ಕಾಲ್ ಮಾಡಿದೆ, ಸರ್ ನಾನು ಈ ಥರ TEM ಕೋರ್ಸ್ನ ಮಾಡಬೇಕು ಅಂತ. ತದನಂತರ ಅವ್ರು ಹೇಳಿದ್ರು, ಟೆಲಿಗ್ರಾಮ್ ಗ್ರೂಪಲ್ಲಿ Basava Acu Academy ಅಂತಿದೆ, ಆ ಗ್ರೂಪಿಗೆ ಸೇರ್ಕೊಳ್ಳಿ, ಅದರಲ್ಲಿ ಇನ್ಫಾರ್ಮೇಷನ್ ಬರುತ್ತೆ, ನೆಕ್ಸ್ಟು ಕೋರ್ಸ್ ಕಂಡಕ್ಟ್ ಮಾಡಿದಾಗ ನೀವು ಜಾಯ್ನ್ ಆಗಿದ್ದೀರ ಅಂತ ಹೇಳಿದ್ರು. ತದನಂತರ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆದೆ. ಹಲವು ಥರದ ಅನಾರೋಗ್ಯದ ಸಮಸ್ಯೆಗೆ ಅಲ್ಲೇ ಹೆಚ್ಚಿನ ಮಾಹಿತಿ ದೊರೀತಾ ಇರುತ್ತೆ. ಏನೇ ಸಮಸ್ಯೆ ಇದ್ದರೂ ಕೂಡ ಅಲ್ಲಿ ಕ್ವಶನನ್ನು ಕೇಳಿದ್ರೆ ಅಲ್ಲಿ ಹಲವಾರು ಜನ ಆನ್ಸರ್ನ ಮಾಡ್ತಾ ಇರ್ತಾರೆ. ಸೊ ಇದೊಂಥರ ತುಂಬ ಕ್ಯೂರಿಯಾಸಿಟಿ ಆಗಿತ್ತು. ಹಾಗೆ ಹೋಗ್ತಾ ಹೋಗ್ತಾ ಕೋರ್ಸ್ ಕಂಡಕ್ಟ್ ಆಯಿತು. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ TEM ಕೋರ್ಸನ್ನು ಜಾಯ್ನ್ ಆದೆ. ಆ ಜಾಯ್ನ್ ಆದ ಮೇಲೆ ಎಂಥ ಅದ್ಭುತವಾದ ಜ್ಞಾನ ಆರೋಗ್ಯದ ಬಗ್ಗೆ ದೊರೀತಾ ಹೋಯಿತು ಅಂದರೆ, ಹೇಳಬೇಕು ಅಂದರೆ ಅನೇಕರಿಗೆ ಅನಾರೋಗ್ಯ ಉಂಟಾಗಿದೆ, ಕಾಯಿಲೆ ಉಂಟಾಗಿದೆ ಅಂದರೆ ಅದು ಆರೋಗ್ಯದ ಬಗೆಗಿನ ಅಪರಿಪೂರ್ಣ ಜ್ಞಾನ, ಅವರಿಗೆ ಆರೋಗ್ಯದ ಬಗ್ಗೆ ಅರಿವಿಲ್ಲ. ಅಥವಾ ಇನ್ನೂ ಹೇಳಬೇಕು ಅಂದರೆ ಊಟ ಏನು ಮಾಡಬೇಕು, ಲೈಫ್ ಸ್ಟೈಲ್ ಏನು, ಇನ್ನೂ ಆ ಕೋರ್ಸ್ನ ಕಲಿತಾ ಕಲಿತಾ ಹೋದಂಗೆ ಪ್ರತಿಯೊಂದು ಆರ್ಗನ್ಗಳು ಆರ್ಗನ್ಗಳು ಅಂತ ಹೇಳ್ತಾರಲ್ವ, ಕಿಡ್ನಿ ಅಂದ್ರೇನು, ಲಂಗ್ಸ್ ಅಂದ್ರೇನು, ಲಿವರ್ ಅಂದ್ರೇನು, ಅದರ ಫಂಕ್ಷನ್ ಏನು, ಎಲ್ಲಿ ಕಾಯಿಲೆ ಉಂಟಾಗತ್ತೆ, ಎಲ್ಲಿ ಫುಡ್ಡಲ್ಲಿ ಮಿಸ್ಟೇಕ್ ಮಾಡಿದ್ದೀವಿ, ಅಥವಾ ಅದು ದೈಹಿಕವಾಗಿ ಮಾತ್ರ ಅಂತಲ್ಲ, ಎಲ್ಲಿ ಮಾನಸಿಕವಾಗಿ ಎಲ್ಲೆಲ್ಲ ಅನಾರೋಗ್ಯದ ಸಮಸ್ಯೆ ಉಂಟಾಗುತ್ತೆ ಅನ್ನೋದನ್ನು ಕೂಡ ಅದ್ಭುತವಾಗಿ ಡಾಕ್ಟರ್ ಬಸವರಾಜ್ ಸರ್ ಅವರು ಆ TEM ಕೋರ್ಸಲ್ಲಿ ಮಾಡಿದಂಥ ಪಾಠದಲ್ಲಿ ಉಲ್ಲೇಖ ಇದೆ. ಅದನ್ನು ಚೆನ್ನಾಗಿ ಅರಿತು ಅಭ್ಯಾಸ ಮಾಡಿದವರು ಯಾವುದೇ ಕಾಯಿಲೆಗೂ ಭಯ ಬೀಳೋದಿಲ್ಲ. ಇವನ್ ಆ TEM ಕೋರ್ಸನ್ನು ಕಲಿತ ಮೇಲೆ ಅನೇಕ ಥರದ ಸರ್ಜರಿಗಳನ್ನು ತಪ್ಪಿಸ್ಬೋದು. ಕಿಡ್ನಿ ಸ್ಟೋನು, ಪೈಲ್ಸ್ ಆಪ್ರೇಷನ್ನು, ಆಮೇಲೆ ನೀ ಸರ್ಜರಿ. ಸಿ ನಾನು ಕೂಡ ಮಾಡಿದ್ದೀನಿ ಟ್ರೀಟ್ಮೆಂಟ್ನ. ಹಲವಾರು ಜನರಿಗೆ ಆ ಒಂದು ಟ್ರೀಟ್ಮೆಂಟ್ನ ಮಾಡ್ತಾ ಬಂದಿದ್ದೇನೆ. ಈ ಒಂದು ಕ್ಷೇತ್ರದಲ್ಲಿ, ಅಂದರೆ ಆರೋಗ್ಯ ಕ್ಷೇತ್ರದಲ್ಲಿ ಇನ್ನೂ ದೊಡ್ಡದಾದ ಮಟ್ಟದಲ್ಲಿ ನನಗೆ ಜ್ಞಾನ ದೊರೆತಿದೆ ಅಂತಲೇ ಹೇಳ್ಬೋದು. ಆ TEM ಕೋರ್ಸ್ನ ಕಲಿತಾ ಕಲಿತಾ ನಾನು ರಿಸರ್ಚ್ ಕೂಡ ಮಾಡ್ತಾ ಬರ್ತಾಯಿದ್ದೀನಿ, ಇನ್ನೂ ಕಲಿತಾ ಬರ್ತಾಯಿದ್ದೀನಿ. ಪ್ರಾಕ್ಟಿಷನರ್ ಆ್ಯಂಡ್ ರಿಸರ್ಚನರ್, ಈಗ ಹೀಲರ್ ಅಂತ ಹೆಮ್ಮೆಯಿಂದ ಕೂಡ ಹೇಳ್ಕೋಬೋದು. ಏಕೆಂದರೆ ಹಲವು ಥರದ ಸಮಸ್ಯೆಗಳನ್ನು ನಾವು ಮನೆಯಲ್ಲೇ ಬಗೆಹರಿಸ್ಬೋದು. ಅದು colortherapy ಮುಖಾಂತರ, Accupressure ನ ಮುಖಾಂತರ, seedtherapy ಮುಖಾಂತರ ಹಂತ ಹಂತವಾಗಿ ಆ ಕೋರ್ಸಲ್ಲಿ ಎಲ್ಲ ಥರದ ಈ ಒಂದು ಬಗೆ ಬಗೆಯಾದ ಕೋರ್ಸ್ಗಳಿದ್ದಾವೆ. ಅಂದರೆ colortherapy, seedtherapy, acupressure, ಅದನ್ನು ಹಂತ ಹಂತವಾಗಿ ಹೇಳ್ಕೊಡ್ತಾ ಬಂದಿದ್ದಾರೆ ಬಸವರಾಜ್ ಸರ್ ಅವರು. ದೊಡ್ಡದಾದಂಥ ಸಮಗ್ರವಾದ ಒಂದು ಆರೋಗ್ಯದ ಬಗೆಗಿನ ಜ್ಞಾನ ಭಂಡಾರ ಈ T E M course. ಇದನ್ನು ಕಲಿತಾ ಕಲಿತಾ ಬರ್ತಾ ಇದ್ದಂಗೆ ನನ್ನಲ್ಲೇ ತುಂಬ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಉಂಟಾಗಿದೆ. ಅದೇ ಹೇಳಂದಲ್ಲ, ಯಾವುದೇ ಕಾಯಿಲೆಗೂ ಹೆದರಬೇಕಾಗಿಲ್ಲ. ಕಾಯಿಲೆ ಬಂದಿದೆ, ಅನಾರೋಗ್ಯ ಬಂದಿದೆ ಅಂದರೆ ಅದಕ್ಕೆ ಮೂಲತಃ ಕಾರಣ ನಮ್ಮಲ್ಲಿರದ ನಮ್ಮಲ್ಲಿ ಇರ್ತಕ್ಕಂಥ ಜ್ಞಾನದ ಕೊರತೆ ಅಂತಲೇ ಹೇಳ್ಬೋದು. ಸೊ ಟಿ ಎಮ್ ಕೋರ್ಸ್ನ ಎಲ್ಲರೂ ಕೂಡ ಜಾಯಿನ್ ಆಗಬೇಕು. ಯೋಗ ಶಿಕ್ಷಕರಾಗ್ಬೋದು, ಯೋಗದ ಬಗೆಗಿನ, ಆರೋಗ್ಯದ ಬಗೆಗಿನ ಹೆಚ್ಚಿನ ಆಸಕ್ತಿ ಇರೋರು ಈ ಕೋರ್ಸನ್ನು ಕಲಿತು ಆ ಹಲವು ಥರದ ಅನಾರೋಗ್ಯದ ಸಮಸ್ಯೆನ ಮನೇಲೇ ನಿವಾರಣೆ ಮಾಡ್ಕೋಬೋದು. ಎಲ್ಲರೂ ಕೂಡ ಟಿ ಎಮ್ ಕೋರ್ಸ್ನ ಜಾಯಿನ್ ಆಗಿ ಸೊ ಈ ಆರೋಗ್ಯದ ಬಗೆಗಿನ ಹೆಚ್ಚಿನ ಜ್ಞಾನವನ್ನು doctor Basavaraj sir, Basava Acu Academy ಕಡೆಯಿಂದ ತಾವೆಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ.